ಜೈ ಹಿಂದ್ ಸ್ನೇಹಿತರೆ, sport current affairs two thousand twenty four ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗಿನ most important sports current affairs ನೋಡ್ತಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಅದರ ಎರಡನೇ ಭಾಗವನ್ನು ನೋಡ್ತೀವಿ. ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಡರೇಷನ್ ಕಪ್ನಲ್ಲಿ ಚಿನ್ನದ ಪದಕ ವಿಜೇತ ನೀರಜ್ ಚೋಪ್ರಾ ಎಷ್ಟು ದೂರ ಜಾವ್ಲಿನ್ ಎಸ್ತಿದ್ರು? ಸರಿಯಾದ ಉತ್ತರ ಎಂಬತ್ತೆರಡು ಪಾಯಿಂಟ್ ಎರಡು ಏಳು metre. Option B is the right answer. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಡರೇಷನ್ ಕಪ್ನಲ್ಲಿ ಭಾರತದ ಪರವಾಗಿ ಜಾವ್ಲಿನ್ನಲ್ಲಿ ಚಿನ್ನದ ಪದಕ ಪಡೆದವರು ಯಾರು ಕೇಳಿದ್ರೆ ನೀರಜ್ ಚೋಪ್ರಾ ಅನ್ನೋ ಹೆಸರು ಗೊತ್ತಿರಲಿ. ಇವರು ಎಸೆದ ದೂರ ಎಂಬತ್ತೆರಡು ಪಾಯಿಂಟ್ ಎರಡು ಏಳು ಮೀಟರ್. ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಇತ್ತೀಚೆಗೆ ಫೋರ್ಬ್ಸ್ ಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆದ ಕ್ರಿಸ್ಟಿಯಾನೋ ರೊನಾಲ್ಡೋ ಯಾವ ದೇಶದವರು? ಸರಿಯಾದ ಉತ್ತರ ಪೋರ್ಚುಗಲ್ ದೇಶದವರು. ಕ್ರಿಸ್ಟಿಯಾನೋ ರೊನಾಲ್ಡೋ ಪೋರ್ಚುಗಲ್ ದೇಶದ ಫುಟ್ಬಾಲ್ ತಾರೆ, ಫುಟ್ಬಾಲ್ ಆಟಗಾರ. ಆಕ್ಚುಲಿ ಈ ಫೋರ್ಬ್ಸ್ ಪಟ್ಟಿ ಇತ್ತಲ್ಲ, ಇದು ಯಾವುದಕ್ಕೆ ರಿಲೇಟೆಡ್ ಆಗಿತ್ತು ಕೇಳಿದ್ರೆ, ನಾಲ್ಕನೇ ಸಾರಿ ಈ ಒಂದು ಫೋರ್ಬ್ಸ್ ಪಟ್ಟಿಗೆ ಸೇರಿದಂತಹ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ ಹೈಯೆಸ್ಟ್ ಪೇಯ್ಡ್ ಕೆಟಗರಿಯಲ್ಲಿ ಈ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಹೈಯೆಸ್ಟ್ ಪೇಯ್ಡ್ ಕೆಟಗರಿ ಏನಿದು? ಹೈಯೆಸ್ಟ್ ಪೇಯ್ಡ್ ಕೆಟಗರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರನೇ ಸಾಲಿನಲ್ಲಿ ಅತಿ ಹೆಚ್ಚು ಹಣವನ್ನ ಪಡೆದಂತಹ, ಕ್ರೀಡೆಗಾಗಿ ಅತಿ ಹೆಚ್ಚು ಹಣವನ್ನ ತೆಗೆದುಕೊಂಡಂತಹ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ. ಈ ಒಂದು ಗೌರವಕ್ಕೆ ಫೋರ್ಬ್ಸ್ ಪಟ್ಟಿಯಲ್ಲಿ ಇವರು ನಾಲ್ಕು ಸಾರಿ ನಾಲ್ಕು ಸಾರಿ ಈ ಒಂದು ಗೌರವಕ್ಕೆ ಭಾಜನರಾಗಿದ್ದಾರೆ. ಕಜಕಿಸ್ತಾನದಲ್ಲಿ ನಡೆದ Elorda Cup two thousand twenty four Elorda Cup two thousand twenty four ಇದರಲ್ಲಿ ಗೋಲ್ಡ್ ಮೆಡಲ್, ಚಿನ್ನದ ಪದಕ ಪಡೆದವರು ಯಾರು? ಚಿನ್ನದ ಪದಕ ಪಡೆದವರು ಯಾರು? ಸರಿಯಾದ ಉತ್ತರ Nikhat Zareen. Option B is the right answer. ಇವ್ರ ಹೆಸರನ್ನು ಈ ರೀತಿ ಕೂಡ ಬರೀತಾರೆ, Nikhat Zareen. Formula One race Emilia Romagna Grand Prix Emilia Romagna Grand Prix two thousand twenty four ಇದರ ವಿಜೇತರು ಯಾರು? ಸರಿಯಾದ ಉತ್ತರ Max Verstappen. Option C is the right answer. ಎರಡ್ ಸಾವಿರದ ಇಪ್ಪತ್ತೊಂಬತ್ತನೇ ಸಾಲಿಗೆ ಮಹಿಳೆಯರ A F C Asian Cup ಆಯೋಜಿಸುವ ದೇಶ ಯಾವುದು? ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ಎರಡ್ ಸಾವಿರದ ಇಪ್ಪತ್ತೊಂಬತ್ತನೇ ಸಾಲಿನಲ್ಲಿ ಈ ಒಂದು A F C Asia Cup, ಮಹಿಳೆಯರ ಏಷ್ಯಾ ಕಪ್ ಅನ್ನ ಆಯೋಜನೆ ಮಾಡುತ್ತೆ. ಆಸ್ಟ್ರೇಲಿಯಾ ಇದು ಎರಡನೇ ಸಾರಿ ಈ ಒಂದು ಆಯೋಜನೆ ಮಾಡ್ತಾ ಇರೋದು. ಈ ಹಿಂದೆ ಆಸ್ಟ್ರೇಲಿಯಾ ಎರಡ್ ಸಾವಿರದ ಆರರಲ್ಲಿ ಕೂಡ ಮಹಿಳೆಯರ A F C Asian Cup ಅನ್ನ ಆಯೋಜನೆ ಮಾಡಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಉಜ್ಬೇಕಿಸ್ತಾನ್ ಉಜ್ಬೇಕಿಸ್ತಾನ್ ಈ ಒಂದು A F C women's cup ಅನ್ನ, ವುಮೆನ್ಸ್ ಏಷ್ಯಾ ಕಪ್ ಅನ್ನ ಆಯೋಜನೆ ಮಾಡುತ್ತೆ. ಇನ್ನು ಎ ಎಫ್ ಸಿಯ ಅಧ್ಯಕ್ಷ ಯಾರು ಕೇಳಿದ್ರೆ ಶೇಖ್ ಶೇಖ್ ಸಲನ್ A F C ಅಧ್ಯಕ್ಷರು. ಈ ವಿಷಯ ಕೂಡ ಗೊತ್ತಿರಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ Formula One race Monaco Grand Prix, Formula One race Monaco Grand Prix ಇದರ ವಿಜೇತರು ಯಾರು? ಸರಿಯಾದ ಉತ್ತರ Charles Leclerc. Option D is the right answer. I W F I W F World Cup ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಚಿನ ಪದಕ ಪಡೆದ ಮಹಿಳಾ ವೆಯ್ಟ್ ಲಿಫ್ಟರ್ ಯಾರು? ಸರಿಯಾದ ಉತ್ತರ ಬಿಂದ್ಯಾ ರಾಣಿ ದೇವಿ. ಬಿಂದ್ಯಾ ರಾಣಿ ದೇವಿಯವರು ಐವತ್ತೈದು ಕೆಜಿ ವಿಭಾಗದಲ್ಲಿ, ಐವತ್ತೈದು ಕೆಜಿಯ ವೆಯ್ಟ್ ಲಿಫ್ಟಿಂಗ್ ವಿಭಾಗದಲ್ಲಿ I W F World Cup two thousand twenty four ಅಲ್ಲಿ ಕಂಚಿನ ಪದಕವನ್ನು ಪಡ್ಕೊಂಡ್ರು. Option B is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವುಮೆನ್ಸ್ ಏಷ್ಯಾ ಕಪ್ ಆಯೋಜನೆ ಮಾಡುವ ದೇಶ ಯಾವುದು? ಸರಿಯಾದ ಉತ್ತರ ಶ್ರೀಲಂಕಾ. ಶ್ರೀಲಂಕಾದಲ್ಲಿ ಈ ಒಂದು ಕಪ್ ಇದೆಯಲ್ಲ, ಶ್ರೀಲಂಕಾ ಆಯೋಜನೆ ಮಾಡುತ್ತೆ. ಇದು ಇದೇ ಜುಲೈ ಹತ್ತೊಂಬತ್ತರಿಂದ ಇಪ್ಪತ್ತೆಂಟರವರೆಗೆ ಇಪ್ಪತ್ತೆಂಟರವರೆಗೆ ನಡೆಯುತ್ತೆ. ಈ ಒಂದು ಏಷ್ಯಾ ಕಪ್ ಆಯೋಜನೆ ಮಾಡೋದು ಶ್ರೀಲಂಕಾ ದೇಶ. ಇನ್ನು ಎ ಸಿ ಸಿ ಬಗ್ಗೆ ಹೇಳೋದಾದ್ರೆ Asian Cricket Club, A C C ಬಗ್ಗೆ ಹೇಳೋದಾದ್ರೆ ಇದು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಸ್ಥಾಪನೆ ಆಯಿತು. ಇದರ ಹೆಡ್ ಕ್ವಾರ್ಟರ್ ಇರೋದು ನೋಡಿ, ವಿಶೇಷ ಏನ್ ಕೇಳಿದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಇದರ ಕೇಂದ್ರ ಕಚೇರಿ ಇರೋದು. ಮತ್ತು ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ಜೈ ಶಾ, ಅಮಿತ್ ಶಾ ಅವರ ಪುತ್ರ ಜೈ ಶಾ ಅವರು ಎ ಸಿ ಸಿಯ ಪ್ರಸ್ತುತ ಅಧ್ಯಕ್ಷರು. Miami Open tournament two thousand twenty four ಇದರಲ್ಲಿ ಚಿನ್ನದ ಪದಕ ಪಡೆದ ಜನ್ನಿಕ್ ಸಿನ್ನರ್ ಯಾವ ದೇಶದವರು? ಸರಿಯಾದ ಉತ್ತರ ಇವರು ಇಟಲಿಯವರು. Option B is the right answer, Italy ದೇಶದವರು ಇವರು. So Miami Open tournament two thousand twenty ಫೋರ್ನ ಮಹಿಳಾ ಸಿಂಗಲ್ಸ್ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಹಾಗಾದ್ರೆ? ಸೊ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಮಹಿಳಾ ಸಿಂಗಲ್ಸ್ ವಿಜೇತರು ಡೇನಿಯಲ್ ಕಾಲಿನ್ಸ್. ಡೇನಿಯಲ್ ಕಾಲಿನ್ಸ್. ಈ ಡೇನಿಯಲ್ ಕಾಲಿನ್ಸ್ ಯಾವ ದೇಶದವರು ಹಾಗಾದ್ರೆ ಕೇಳಿದ್ರೆ ಯು ಎಸ್ ಎ, ಅಮೆರಿಕದವರು. ಪ್ರೊ ಕಬಡ್ಡಿ ಲೀಗ್ ಸೀಸನ್ ಹತ್ತರಲ್ಲಿ ಲಾಸ್ಟ್ ಏನು ಪ್ರಸ್ತುತ ವರ್ಷದಲ್ಲಿ ಏನು ನಡೀತಲ್ಲ Pro Kabaddi League season ten, ಇದರಲ್ಲಿ ವಿಜೇತ ತಂಡ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ Puneri Paltan. Option C is the right answer. Puneri Paltan ಈ ಒಂದು ಇದರಲ್ಲಿ ಹರಿಯಾಣ ತಂಡವನ್ನು ಸೋಲಿಸಿ ಹರಿಯಾಣ ತಂಡವನ್ನು ಸೋಲಿಸಿ ಈ ಒಂದು ಪ್ರಶಸ್ತಿಯನ್ನು ಗೆದ್ಕೊಳ್ತು. ಈ ಪ್ರೊ ಕಬಡ್ಡಿ ಲೀಗ್ ಇದೆಯಲ್ಲ, ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶುರುವಾಯಿತು. ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ. ಇದರಲ್ಲಿ ಹನ್ನೆರಡು ಟೀಮ್ಗಳು ಭಾಗವಹಿಸ್ತವೆ.
ಈ ವಿಷಯ ಗೊತ್ತಿರಲಿ. ಪ್ರೊ ಕಬಡ್ಡಿ ಲೀಗ್ನಲ್ಲಿ ಭಾಗವಹಿಸುವ ತಂಡಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಹನ್ನೆರಡು, ಟ್ವೆಲ್ವ್ ಅಂತ ಗೊತ್ತಿರಲಿ. ಹಾಗೇನೆ ಹನ್ನೆರಡು ಟೀಮ್ಗಳು ಭಾಗವಹಿಸ್ತವೆ. ಅತಿ ಹೆಚ್ಚು ಪದಕವನ್ನು ಪಡ್ಕೊಂಡಿದ್ದು ಅಂದ್ರೆ ಅತಿ ಹೆಚ್ಚು ಸಾರಿ ಈ I P K L Pro Kabaddi League ಅನ್ನ ವಿಜೇತ ತಂಡ ಯಾವುದು ಕೇಳಿದ್ರೆ ಅಗೇನ್ ಪುನೇರಿ ಪಲ್ಟಾನ್. ಸಾರಿ, ಅತಿ ಹೆಚ್ಚು ಸಾರಿ ಗೆದ್ಕೊಂಡಿದ್ದು ಪಾಟ್ನಾ ಪೈರೇಟ್ಸ್. ಪಾಟ್ನಾ ಪೈರೇಟ್ಸ್ ಹೆಚ್ಚು ಸಾರಿ. ಎಷ್ಟು ಸಾರಿ ಕೇಳಿದ್ರೆ ಮೂರು ಸಾರಿ ಪಾಟ್ನಾ ಪೈರೇಟ್ಸ್ ಈ ಒಂದು P K L Pro Kabaddi League season ಅನ್ನ ಗೆದ್ಕೊಳ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ Formula One race Australian Grand Prix ಇದರ ವಿಜೇತರು ಯಾರು? ಸರಿಯಾದ ಉತ್ತರ Carlos Sainz. Option D is the right answer. Option D is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕರ Formula One race Saudi Arabia Grand Prix, Saudi Arabia Grand Prix ಇದರ ವಿಜೇತರು ಯಾರು? ಸರಿಯಾದ ಉತ್ತರ Carlos Sainz. Carlos Sainz is the right answer. Option D is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಧ್ವಜವಾಹಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಶರತ್ ಕಮಲ್. ಶರತ್ ಕಮಲ್ ಅಚಂತ ಅವರು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಧ್ವಜವಾಹಕರಾಗಿ ಆಯ್ಕೆಯಾದರು. ಇದನ್ನು ಆಯ್ಕೆ ಮಾಡಿದ್ದು Indian Olympic Association. Indian Olympic Association, so I O C ಅಂತ ನಾವು ಇನ್ನು ಕರಿತೀವಿ, I O A ಅಂತ ಕರಿತೀವಿ. ಇದರ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ಪಿ ಟಿ ಉಷಾ. ಇಲ್ಲೊಂದು ಮಹತ್ವದ ಅಂಶವನ್ನು ನಾನು ಇಲ್ಲೇ ಹೇಳಬೇಕಾಗತ್ತೆ. ಏನ್ ಕೇಳಿದ್ರೆ ಮುಂಬರುವಂತ ಏಷ್ಯಾ ಕಪ್ನಲ್ಲಿ ಏಷ್ಯಾ ಕಪ್ನಲ್ಲಿ ಯೋಗ ಕ್ರೀಡೆಯನ್ನ ಸೇರಿಸುವುದಾಗಿ, ಯೋಗವನ್ನು ಸೇರ್ಪಡೆ ಮಾಡುವುದಾಗಿ ಭಾರತದ I O A head, Indian Olympic Association head P T Usha ಅವರು ಘೋಷಣೆ ಮಾಡಿದ್ದಾರೆ. ಈ ಅಂಶ ಕೂಡ ಗೊತ್ತಿರಲಿ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಅಭಾ ಕಟುವಾ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರು ಶಾರ್ಟ್ ಪುಟ್ಗೆ ಸಂಬಂಧಿಸಿದ್ದಾರೆ. ಶಾರ್ಟ್ ಪುಟ್ ಕ್ರೀಡಾಪಟು ಇವರು. ಯಾಕೆ ಇವರು ಸುದ್ದಿಯಲ್ಲಿದ್ರು ಅಂತ ಕೇಳಿದ್ರೆ ನ್ಯಾಷನಲ್ ಫೆಡರೇಷನ್ ಕಪ್ನಲ್ಲಿ National Federation Cup National Federation Cup two thousand twenty four ಅಲ್ಲಿ ಇವರು ಚಿನ್ನದ ಪದಕವನ್ನು ಪಡೆದರು.
ಚಿನ್ನದ ಪದಕವನ್ನು ಪಡೆದುಕೊಂಡ್ರು. ಈ ಕೆಳಗಿನ ಯಾವ ಭಾರತೀಯ ಬಿಲಿಯರ್ಡ್ಸ್ ಆಟಗಾರನಿಗೆ Hall of Fame the World Billiards Museum ಪಟ್ಟಿಗೆ ಸೇರಿಸಲಾಯಿತು? ಸರಿಯಾದ ಉತ್ತರ Pankaj Advani. Option is the right answer. Pankaj Advani is the right answer. Actually ಈ Hall of Fame World Billiards Museum ಇರುವ ಸ್ಥಳ, ಈ ಮ್ಯೂಸಿಯಂ ಇರುವ ಸ್ಥಳ ಪ್ಲೇಸ್ ಎಲ್ಲಿ ಲೊಕೇಟೆಡ್ ಇದೆ ಇದು ಕೇಳಿದ್ರೆ, ಇದು ಇರುವಂತ ಸ್ಥಳ ಶಂಗಾರು, ಶಂಗಾರದಲ್ಲಿದೆ. ಎಲ್ಲಿದೆ ಇದು ಶಂಗಾರು ಕೇಳಿದ್ರೆ ಚೀನಾ ದೇಶದಲ್ಲಿದೆ. ಸೊ ಇವರಿಗೆ ಇನ್ನೊಂದು ಅಂಶ ನೀವು ಗಮನಿಸಿ, ಇತ್ತೀಚೆಗೆ ಅಂದರೆ ರೀಸೆಂಟಾಗಿ ಟೂ ತೌಸಂಡ್ ಏಯ್ಟೀನಲ್ಲಿ ಇವರಿಗೆ ಪದ್ಮ ಭೂಷಣ ಅವಾರ್ಡ್ ಕೂಡ ಆಗಿತ್ತು ಪಂಕಜ್ ಅಡ್ವಾಣಿ ಅವರಿಗೆ. F I H hockey World Cup ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ನೆದರ್ಲ್ಯಾಂಡ್. ನೆದರ್ಲ್ಯಾಂಡ್ ಈ ಒಂದು F I H hockey World Cup ಅನ್ನು ಗೆದ್ಕೊ ಗೆದ್ಕೊಳ್ತು. ಇದು ಓಮನ್ ದೇಶದಲ್ಲಿ ನಡೀತು. ಓಮನ್ ದೇಶದಲ್ಲಿ ಈ ಒಂದು ಹಾಕಿ ವರ್ಲ್ಡ್ ಕಪ್ ನಡೀತು, ಓಮನ್ ದೇಶದಲ್ಲಿ ನಡೆದಿರುವಂಥದ್ದು. ನೆದರ್ಲ್ಯಾಂಡ್ ತಂಡ ಮಲೇಷಿಯಾ ತಂಡವನ್ನು ಸೋಲಿಸಿ ಮಲೇಷಿಯಾವನ್ನು ಸೋಲಿಸಿ ಈ ಒಂದು ಕಪ್ ಗೆದ್ಕೊಳ್ತು. ಇದರಲ್ಲಿ ಹೆಚ್ಚು ಗೋಲನ್ನು ಹೊಡೆದಿದ್ದು ವಹೀದಾ ವಹೀದಾ ರಾಣಾ ಅಂತೇಳಿ ಇಪ್ಪತ್ಮೂರು ಗೋಲ್ ಹೊಡಿತಾರೆ. ಈ ವಹೀದಾ ರಾಣಾ ಇದಾರಲ್ಲ, ಇವರು ಪಾಕಿಸ್ತಾನದ ಹಾಕಿ ಆಟಗಾರ. Chennai Open tennis tournament two thousand twenty four ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Sumit Nagal. Option B is the right answer. ಕೆಳಗಿನ ಯಾವ ದೇಶದ ಮಹಿಳಾ ತಂಡವು ಬ್ಯಾಡ್ಮಿಂಟನ್ ಏಷ್ಯಾ ಟೀಮ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಗೆದ್ದುಕೊಂಡಿತು? ಸರಿಯಾದ ಉತ್ತರ Bharat. Option A is the right answer, India. Asian indoor athletics championship ಇದರಲ್ಲಿ ಭಾರತ ಪಡೆದ ಚಿನ್ನದ ಪದಕಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಭಾರತ ಒಟ್ಟು ಮೂರು ಚಿನ್ನದ ಪದಕವನ್ನು ಗೆದ್ದುಕೊಳ್ತು. ಇದು ನಡೆದಿದ್ದು ಇರಾನ್ ದೇಶದ ತೆಹರಾನ್ನಲ್ಲಿ. ಇರಾನ್ ದೇಶದ ತೆಹರಾನಲ್ಲಿ ನಡೀತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಏಷ್ಯನ್ ಮ್ಯಾರಥಾನ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಪಡೆದ ಭಾರತೀಯ ಯಾರು? ಸರಿಯಾದ ಉತ್ತರ Man Singh. Option B is the right answer, Maan Singh. ಭಾರತದ ಎಂಬತ್ನಾಲ್ಕನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Vaishali Ramesh Babu. Option D is the right answer.
F I H ವಾರ್ಷಿಕ ಅವಾರ್ಡ್ಸ್ನಲ್ಲಿ ಮಹಿಳಾ goal keeper of the year award ಪಡೆದವರು ಯಾರು? ಸರಿಯಾದ ಉತ್ತರ ಸವಿತಾ, ಭಾರತದ Savita. Very very important question ಇದೆ. ಭಾರತದ ಸವಿತಾ ಇವರು ಎಫ್ I H ವಾರ್ಷಿಕ ಅವಾರ್ಡ್ಸ್ನಲ್ಲಿ ಮಹಿಳಾ goal keeper of the year award ಅನ್ನು ಪಡೆದುಕೊಂಡರು. ಸ್ಯಾಫ್ ಅಂಡರ್ ನೈನ್ಟೀನ್ ಮಹಿಳೆಯರ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ Bangladesh. Option B is the right answer. ಈ ಕೆಳಗಿನ ಯಾವ ದೇಶವು Junior Hockey World Cup two thousand twenty five ಇದನ್ನ ಆಯೋಜನೆ ಮಾಡ್ತಾ ಇದೆ? ಸರಿಯಾದ ಉತ್ತರ Bharat. Option D is the right answer. Actually ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದು ಜರ್ಮನಿಯಲ್ಲಿ ನಡೆದಿತ್ತು ಮತ್ತು ಜರ್ಮನಿ ವಿನ್ ಆಗಿತ್ತು. ಟ್ವೆಂಟಿ ಫೈವ್ಗೆ ಭಾರತ ಇದನ್ನ ನಡೆಸುತ್ತೆ. ಭಾರತ ಆಕ್ಚುಲಿ ಎರಡ್ ಸಾವಿರದ ಹದಿನಾರರಲ್ಲಿ ಭಾರತ ಈ ಒಂದು ಕಪ್ಪನ್ನು ಗೆದ್ಕೊಂಡಿತ್ತು. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಶ್ರೀಜಾ ಅಕುಲ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಶ್ರೀಜಾ ಅಕುಲ ಇವರು table tennis player. Option A is the right answer. ಯಾಕೆ ಇವರು ಸುದ್ದಿಯಲ್ಲಿದ್ರು ಅಂತ ಕೇಳಿದ್ರೆ ಯಾಕೆ ಇವರು ಸುದ್ದಿಯಲ್ಲಿದ್ರು ಅಂತ ಕೇಳಿದ್ರೆ ಶ್ರೀಜಾ ಅಕುಲ್ ಇದಾರಲ್ಲ, ಇವರು ವರ್ಲ್ಡ್ ಟೇಬಲ್ ಟೆನ್ನಿಸ್ ಕಂಟೆಂಡರ್ ಚಾಂಪಿಯನ್ಶಿಪ್ನಲ್ಲಿ ಸಿಂಗಲ್ಸ್ನಲ್ಲಿ ವಿನ್ನರ್ ಆಗಿದ್ರು. ನಮ್ಮ ಹೇಳ್ತೀನಿ ನೋಡಿ, ವರ್ಲ್ಡ್ ಟೇಬಲ್ ಟೆನ್ನಿಸ್ ಕಂಟೆಂಡರ್ ಚಾಂಪಿಯನ್ಶಿಪ್ನ ಸಿಂಗಲ್ಸ್ ವಿನ್ನರ್ ಆಗಿದ್ರು ಇವರು Sreeja Akula. Spanish Grand Prix two thousand twenty four ಇದರ ವಿಜೇತರು ಯಾರು? ಸರಿಯಾದ ಉತ್ತರ Max Verstappen. Option C is the right answer. Chamari Athapaththu ಕೆಳಗಿನ ಯಾವ ದೇಶದ ಕ್ರೀಡಾಪಟು? ಸರಿಯಾದ ಉತ್ತರ Sri Lanka. Option A is the right answer. ಹತ್ತನೇ ಲಿಯೋನ್ ಮಾಸ್ಟರ್ಸ್ ಟೈಟಲ್ ವಿಜೇತ ಚೆಸ್ ಆಟಗಾರ ಯಾರು? ಸರಿಯಾದ ಉತ್ತರ Viswanathan Anand. Option A is the right answer. ಈ ಲಿಯೋನ್ ಮಾಸ್ಟರ್ಸ್ ಟೈಟಲ್ ಈ ಒಂದು ಸ್ಪೋರ್ಟ್ ಗೇಮ್ ಇತ್ತಲ್ಲ, ಇದು ಸ್ಪೇನ್ ದೇಶದಲ್ಲಿ ನಡೀತು. ಸ್ಪೇನ್ ದೇಶದಲ್ಲಿ ನಡೀತು. ಈ ಒಂದು ಪ್ರಶಸ್ತಿಯನ್ನ ವಿಶ್ವನಾಥನ್ ಆನಂದ್ ಅವರು ಐದು ಸಾರಿ ಗೆದ್ದಿದ್ದಾರೆ. ಫಿಫ್ತ್ ಟೈಮ್ ಇವರು ಗೆಲ್ತಾ ಇರೋದು. ಟಿ ಟ್ವೆಂಟಿ ವಿಶ್ವಕಪ್ ವಿಜೇತ ಭಾರತ ತಂಡಕ್ಕೆ ಬಿಸಿಸಿಐ ಎಷ್ಟು ಹಣವನ್ನು ಘೋಷಿಸಿದೆ? ಸರಿಯಾದ ಉತ್ತರ ನೂರ ಇಪ್ಪತ್ತೈದು ಕೋಟಿ. Option B is the right answer. Bharat ಹದಿಮೂರು ವರ್ಷಗಳ ನಂತರ ಹದಿಮೂರು ವರ್ಷಗಳ ನಂತರ ಈ ಒಂದು ಅವಾರ್ಡ್ ಅನ್ನು ಗೆದ್ಕೊಳ್ತು. ಇದೇ ಖುಷಿಗೆ ಬಿಸಿಸಿಐ ಭಾರತದ ಕ್ರಿಕೆಟ್ ತಂಡಕ್ಕೆ ನೂರ ಇಪ್ಪತ್ತೈದು ಕೋಟಿ ಘೋಷಣೆ ಮಾಡಿದೆ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ಭಾರತ ಮತ್ತು ದಕ್ಷಿಣ ಆಫ್ರಿಕಾದ ನಡುವೆ ಈ ಒಂದು ಏನ್ ಫೈನಲ್ ಪಂದ್ಯ ನಡೀತಲ್ಲ, ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾವನ್ನು ಭಾರತ ಸೋಲಿಸ್ತು. ಈ ಫೈನಲ್ ಪಂದ್ಯ ನಡೆದಿದ್ದು ಯು ಎಸ್ ಎ ಅಮೆರಿಕದಲ್ಲಿ, ಅಮೆರಿಕದ ಬಾರ್ಬಡೋಸ್ ಎನ್ನುವಂಥ ಸ್ಥಳದ ಸ್ಟೇಡಿಯಂನಲ್ಲಿ, ಬಾರ್ಬಡೋಸ್ ಫೈನಲ್ ಪಂದ್ಯ. ಎರಡ್ ಸಾವಿರದ ಇಪ್ಪತ್ತೇಳರ ವುಮನ್ಸ್ ವರ್ಲ್ಡ್ ಕಪ್ ಸಾಕರ್ ಇದನ್ನ ಯಾವ ದೇಶ ಆಯೋಜಿಸ್ತಿದೆ? ಸಾಕರ್ ಕಪ್ ಅಂದ್ರೆ ನಿಮ್ಗೆ ಗೊತ್ತಿರಬೇಕು, soccer cup always is belongs to football, football cup ಆಗಿದೆ ಇದೊಂದು ಫುಟ್ಬಾಲ್ ವರ್ಲ್ಡ್ ಕಪ್ ಇದು. ಎರಡ್ ಸಾವಿರದ ಇಪ್ಪತ್ತೇಳರ ಈ ಒಂದು ಸಾಕರ್ ವರ್ಲ್ಡ್ ಕಪ್ ಅನ್ನ, ಮಹಿಳಾ ಸಾಕರ್ ವರ್ಲ್ಡ್ ಕಪ್ ಅನ್ನ ನಡೆಸುತ್ತಿರುವ ದೇಶ ಯಾವುದು ಕೇಳಿದ್ರೆ Brazil. Option B is the right answer. Top U S G A honour ಪ್ರಶಸ್ತಿ ವಿಜೇತ ಯಾರು? ಯು ಎಸ್ ಜಿ ಎ ಸರಿಯಾದ ಉತ್ತರ ಟೈಗರ್ ವುಡ್ಸ್. ಇದಕ್ಕೆ ಇನ್ನೊಂದು ಹೆಸರಿದೆ, U S G A honour ಅವಾರ್ಡ್ಗೆ ಇನ್ನೊಂದು ಹೆಸರಿದೆ, ಏನ್ ಕೇಳಿದ್ರೆ ಇನ್ನೊಂದು ಹೆಸರು ಬಾಬ್ ಜೋನ್ಸ್ ಅವಾರ್ಡ್ ಅಂತೇಳಿ, ಬಾಬ್ ಜೋನ್ಸ್ ಅವಾರ್ಡ್ ಅಂತೇಳಿ. ಈ ಅಂಶ ಕೂಡ ಗೊತ್ತಿರಲಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವ ಸ್ಥಳದಲ್ಲಿ B C C I awards two thousand twenty four ನಡೀತು? ಆಪ್ಷನ್ಸ್ ಈ ರೀತಿ ಇದೆ, ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಮುಂಬೈ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.